ಕರ್ಣರಾಜನ್, ದಿನ ಹದಿನೈದು ಕಳೆದರೂ ಕೌರವೇಶನ ಕಣ್ಣಿಗೆ ಬೆಳಗಲಿಲ್ಲ ಜಯಲಕ್ಷ್ಮಿಯ ಕಿರಣ. ನಮ್ಮೀ ಸ್ವರ್ಣ ಸ್ವಪ್ನ ಎಲ್ಲಿ ಬಂಜಗನ ಸಾಗುವುದೋ ಏನೋ. ಮೌನವೇಕೆ ಅಂಗರಾಜನೇ?
ಮಾವನವರ ಮಾತಿನ ಪ್ರಶ್ನೆಗೆ ಮೌನವೇ ಉತ್ತರ.
ಮೌನಕ್ಕೆ ಅರ್ಥವಿರುವುದೇ ಅಂಗರಾಜನೇ?
ಸಾಮ್ರಾಟ, ಏನೆಂದು ನಾನು ನಡೆಸಲಿ? ಶಿಖಂಡಿಯ ನೆವದಲ್ಲಿ ಬಿಲ್ಲು ಬಾಣಗಳು ಬಿಟ್ಟುಕೊಟ್ಟು ಬಲಿಯಾದರೂ ಭೀಷ್ಮಾರ್ಯರು ಅರ್ಜುನನ ಅಂಬುವಿಗೆ. ಮಗನ ಮರಣದ ವಾರ್ತೆಯಲ್ಲಿ ಕಳೆಬರವ ಕಳೆ ತೆಗೆದು ಕೈಲಾಸವಾಸಿಗಳಾದರು ದ್ರೋಣಾರ್ಯರು.
ಇಂತಿವರ ರೀತಿ ನೀತಿಗಳ ನೋಡುತ್ತಾರೆ. ಒಮ್ಮೊಮ್ಮೆ ರೋಷೋದ್ರೇಕದಲ್ಲಿ ರಕ್ತದ ಬೆಂದು ಬೆಂಡಾಗುವುದು, ಮತ್ತೊಮ್ಮೆ ಕಂಗಳಲ್ಲಿ ಕಂಬನಿ ತುಂಬಿ ಬುದ್ಧಿ ಬದಿರವಾಗುವುದು. ಮಾಡುವುದೇನು ಅಂಗರಾಜನೇ?
ಸಾಮ್ರಾಟ, ಪಿತಾಮಹ ಭೀಷ್ಮ, ಕರಡಿಯಾಚಾರ್ಯ ದ್ರೋಣರು ಎದೆ ತಟ್ಟಿ ಮನ ಮುಟ್ಟಿ ಯುದ್ಧ ಮಾಡಿದ್ದರೆ ಏನೆಂದು ನಾಲಿಗೆ ನಡೆಸಲಿ? ಕೌರವೇಶ, ಭೀಷ್ಮ ದ್ರೋಣರ ತ್ಯಾಗ ನಿನಗೆ ಬಿಟ್ಟುಕೊಟ್ಟು ಪಾಂಡವರ ಮನೆ ತುಂಬಿ ಮಮತೆ ಇಟ್ಟು ಧರ್ಮದ ವತಿಗೆ ತೊಟ್ಟು ತೋರಿದರು ಕೈದವನ ಕಟ್ಟ ಕಡೆಗೆ.
ನಿಂದೆಯನ್ನು ನುಡಿಗೆಯಲ್ಲವೋ ಕರ್ಣ? ತಾರ್ಕಿಕರ ಕರ ತಾಳದೆದೆಗೆ ತುಂಬಿಹುದು ಕೀರ್ತಿಯ ಹಂಬಲ ನಿನ್ನ ಅಂಗಾಂಗದಲ್ಲಿ. ಅಂಗರಾಜನೇ, ಮೊದಲು ನಿನ್ನ ಆತ್ಮ ಪ್ರೌಢಮಿಗೆ ಗುಡಿ ಕಟ್ಟುವಿ, ಆಮೇಲೆ ರಾಜನಿಷ್ಠೆಯ ಬೇರನ್ನ ಕಿತ್ತೊಗೆಯುವೆ ಒತ್ತು ಬಂದಾಗಲೇ.
ಇದನ್ನೇ ಸೂಚಿಸಲು ಬಂದೆ ಸಾಮ್ರಾಟ. ತಿಳಿದುದಿದರ ಸಾರ ಕೌರವ ವೀರ, ಜೇನು ನಾಲಿಗೆಗಳನ್ನೆಲ್ಲ ದೂಡಾಚೆಗೆ ದೂರ, ಕೈ ಹಿಡಿದ ಕಾಂತೆಯೇ ನಿಜ ಮಂತ್ರಿ, ಮಿಕ್ಕವರೆಲ್ಲ ತಂತ್ರಗಳ ಜಂತ್ರಿ.
ಕೌರವೇಶ, ಹೆಣ್ಣಿಗಿಮ್ಮಡಿ ಹೆಣ್ಣು ಜಯಲಕ್ಷ್ಮಿ ಎಂಬ ಹೆಚ್ಚಿನ ಹೆಣ್ಣು.
ಎಲೇ ಭಾನುಮತಿ, ನಿದ್ದೆ ಮಾಡುತ್ತಿಹನು ಮುತ್ತಜ್ಜ ಭೀಷ್ಮ ಬಾಣಮಂಚದ ಮೇಲೆ, ಬಿದ್ದಿಹನು ದ್ರೋಣನು ಹೆಣದ ಬಣವೆಯ ಮೇಲೆ. ಕರ್ಣ ರಾಜನ ಹೊರತು ಬೇರೊಬ್ಬ ಗಂಡುಗಲಿ ಇಲ್ಲ, ಇನ್ನವನೇ ಕೌರವ ಸೇನೆ ನಡೆಸಬಲ್ಲ.
ಸ್ನೇಹದ ವಸ್ತ್ರ ಬಂಧನದಲ್ಲಿ, ಗುರುಕುಲದ ಪ್ರೀತಿಯ ತೆಕ್ಕೆಯಲ್ಲಿ, ದುರ್ಯೋಧನನ ಪ್ರೇಮಾಮೃತದ ಪಂಕ್ತಿಯಲ್ಲಿ ಯಾವಾಗಲೂ ಹೋಗೊಟ್ಟೆ ಕೌರವೇಶನ ಒಳತನೆಯ ಕೂಗಿಗೆ. ಚಿಂತಿಸಿದ ಯಾತರೆ ಆ ಪಾಂಡವರ ಪಡೆಗಳಲ್ಲಿನ ಕತ್ತಲೆಗಳೆಂಬ ಬೆತ್ತ ನಡಗಿಸಿ ಕಟ್ಟ ಕಡೆ.
ಪಡೆಗಳನ್ನು ಕುಡಿದಿಟ್ಟು ಬಿಡುವುದು ಎನ್ನಯ ಈ ಅಗಸ್ತ್ಯ ಶಕ್ತಿಯ ತನಕ.
ಓ ರಾಧೆಯೇ, ನಿನ್ನನ್ನಾರು ಅರಿಯದವರಿಲ್ಲ. ಆತ್ಮಸ್ತುತಿ ಏಕೆ ಅಂಗರಾಜನೇ ಈ ಅಶ್ವತ್ಥಾಮನದಲ್ಲಿ? ಹೋ ಧೃತರಾಷ್ಟ್ರ ತನಯ,
ವಿಜಯೋನ್ಮಾದ ಪವಿತ್ರ ಪಾಂಡವರ ಎದೆಗೊಬ್ಬಿನ ಜ್ಞಾನ ಸೊಕ್ಕು ನನ್ನ ಧನಸ್ಸಿಗೆ ಮುಕ್ಕು. ನನ್ನ ತಂದೆಯನ್ನು ಕೊಂದ ಕೌಂತೆಯರ ನೆತ್ತರವನ್ನು ನನ್ನ ನೆಕ್ಕಲು ಚಡ ಚಡಾರಿಸುತ್ತಿದ್ದಾರೆ ಶಾಗ್ನಿ.
ಅಲ್ಲಿ ಬಸದಿದೆ, ಬಿಲ್ ಹತ್ತಿದೆ, ಮೈ ಮುಟ್ಟಿಸುವ ಸಾಡು ನಮ್ಮಲ್ಲಿ.
ಕುರು ಸಾಮ್ರಾಟ, ಹಸ್ತಿನಾವತಿಯ ಸಾಮ್ರಾಜ್ಞಿ ಪಥದಲ್ಲಿ ನಿಂತು ನುಡಿಸುತ್ತಿರುವೆ ನಾಲಿಗೆಯ. ಕರ್ಣರಾಜನ ರಕ್ತ ರಕ್ತದಲ್ಲಿ ಪೋಣಿಸಿಕೊಂಡಿದೆ ಅಮಾನುಷ ದಾನಿಯ ವೃತ್ತಿ. ವಿಚಾರವಿಲ್ಲದ ದಾನ ಭೂಮಿಯ ಬಾಳಿಗೆ ಕೃಪಣ. ಇದಲ್ಲದೆ ಗುರು ಶಾಪಿತನು ಈ ಕರ್ಣರಾಜನು. ಈ ಗುಟ್ಟನ್ನು ಲೋಕ ಸಾಕ್ಷಿಯಾದ ಆ ಸೂರ್ಯ ಕಾಣದನ್ನು ಆ ಸಾವಿತ್ರಿ ಸಮಾನವಾದ ಈ ಗರತಿಯ ಕಣ್ಣು ಕಂಡಿದೆ.
ಏನೇ ಭಾನುಮತಿ, ಸತಿ ಧರ್ಮಕ್ಕಾಗಿ ಶಾಸ್ತ್ರಗಳು ತೋರಿರುವ ಗೆರೆಯೊಳಗಿರುತ್ತಿರು.
ವೇದೋಪನಿಷತ್ತುಗಳ ವಾಣಿಯ ವಿಪರ್ಯಾಸ ಮಾಡಿ ಸ್ತ್ರೀಯರಿಗಾಗಿ ಗಂಡಸರು ಕಟ್ಟಿದ ಶಾಸ್ತ್ರಗಳ ಕಟ್ಟು ಕಟ್ಟಳೆಗಳೆಂಬ ಕಬ್ಬಿಣ ಸರಪಳಿಗಳ ಯಮಸಂಗಮದಲ್ಲಿ ಹೆಣ್ತನವು ಕಿರಿದಾಗುತ್ತಿರಲು ಸಂಸಾರ ರಥದ ಎರಡು ಚಕ್ರಗಳಲ್ಲೊಂದು ಅಬಲವಾಯಿತು ಸ್ವಾರ್ಥದ ಒತ್ತಾಯದಲ್ಲಿ.
ಗಂಡನ ಬಾಯಿಂದ ಬಂದ ಪ್ರತಿಯೊಂದಕ್ಷರವನ್ನನುಸರಿಸಿ ಆಚರಿಸಿ ಗರತಿಯ ಧರ್ಮದ ಗುಟ್ಟನ್ನು ತಿಳಿಸಿಕೊಟ್ಟಳ ಸಾವಿತ್ರಿ ಯಮನ ಸೋಲಿನ ಅಮೃತರಂಗವಲ್ಲಿ ಬರೆದಿಟ್ಟು. ಆದರೆ ನೀನದನ್ನು ಮರೆತು ಬಿಡು.
ಹೆಂಡತಿಯೇ ಗಂಡನಿಗೆ ಜ್ಞಾನ ಮಾಲೆ ಎಂದು ಸಾರುತ್ತಿದೆ ಕವಿಯ ವಾಣಿ, ಮತ್ತದನ್ನೇ ಪುಷ್ಟೀಕರಿಸುತ್ತಿದೆ ಶುಕ್ರವಾಣಿ. ನಾಥ, ಒಳಗೆ ಧರ್ಮ ಬೆಂದು ಬೆಂಡಾಗುತ್ತಲಿದೆ, ಹೊರಗೆ ನಿಮ್ಮ ಕರದಿಂದ ಹೊತ್ತಿಸಿದ ಸೇಡಿನ ಕಿಚ್ಚು ಉರಿ ನಾಲಿಗೆ ಚಾಚಿ ಸಮಸ್ತ ಕುರು ರಾಜ್ಯವನ್ನಪ್ಪಿಕೊಂಡಿದೆ ಬಾಚಿ. ಹಸ್ತಿನಾವತಿಯ ನೆತ್ತೆಯಿಂದ ಹಾರಿ ಬೀಳುವ ರಕ್ತ ಜಲಪಾತ ನರಮಾಂಸ ನಾಥ, ಕುರು ರಾಜ್ಯದೊಳಗಿನ ಮಕ್ಕಳುಗಳ ಚೀತ್ಕಾರ ಹಾಹಾಕಾರ. ನಾಥ ನಾಥ, ಇಂಥ ಸಂಕ್ರಾಂತಿಯ ಸಮಯದಲ್ಲಾದರೂ ಸತಿಯ ಸದುಪದೇಶಕ್ಕೆ ಕಿವಿಗೊಡಿ.
ಕಾಲ ಕಳೆಯುವುದೇಕೆ ಕೌರವೇಶನೇ? ಬಲು ಜೋಕೆ. ಇಂತು ಚಾಂಚಲ್ಯಕ್ಕೆ ಚಾಪಲ್ಯ ಚಡಾಳಿಸಿದರೆ ಮಾಯಗಿಮ್ಮಡಿ ಮಾಯೆ, ಬೃಹಸ್ಪತಿಯ ಬುದ್ಧಿಗೆ ಭ್ರಮೆ.
ಓ ಪ್ರಬುದ್ಧ ಭಾರತನೇ, ಯುದ್ಧವೇ ಅನಿವಾರ್ಯವಾದರೆ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ. ಕಟ್ಟ ಕಡೆಗೆ ಮಂಗಲವಾಗುವುದು ಸಮಸ್ತ ಭಾರತ.
ರಾಜ ಸುಯೋಧನ, ಯಮನ ಕೋಣವ ಕುಟ್ಟಿ ಕೊಲ್ಲುವಂತಹ ಕುಲದವನಾಗಿದ್ದರೂ ಕೇವಲ ನಿನ್ನ ಕುಲದ ರೀತಿ ನೀತಿಗಳನ್ನೇ ತನ್ನ ಉಸಿರಿನಲ್ಲಿ ತುಂಬಿಕೊಂಡ ಕಟ್ಟಾಳು ಕರ್ಣಂಗೆ ಕಟ್ಟು ಸೇನಾಧಿಪತಿಯ ಪಟ್ಟ.
ಶಕುನಿ ಮಾವನವರೇ, ಕುಲಾಭಿಮಾನದ ಕಿಡಿಯನ್ನೇಕೆ ಒಗೆಯುತ್ತಿರುವಿರಿ? ಸತ್ಯಾನ್ವೇಷಣ ಗುಣ ಶೋಧನೆಗಳಿಗಿರದ ಕುರುಡು ಕುಲಾಭಿಮಾನ ಕ್ಷಯ ರೋಗಿಯ ಆಯುರ್ಮಾನ. ಓ ಕುಟಿಲ ನೀತಿಯ ರಾಜ ಪಂಡಿತನೇ, ಸ್ವಾರ್ಥಿಗಳು ಹುಟ್ಟಿಸಿದ ಕುಲಾಭಿಮಾನದ ಹೊಟ್ಟೆ ಬೆಳೆ ಬೆಳೆದು ಡೊಳ್ಳಾಗಿ ಕಟ್ಟ ಕಡೆಗೆ ಸಿಡಿದೊಡೆದು ಬೀಳುವವು ದ್ವೇಷಾಗ್ನಿಯ ಕಿಡಿಗಳು. ಆ ಕಿಡಿಗಳೆಲ್ಲ ರುದ್ರ ಜ್ವಾಲೆಗಳಾಗಿ ಹೊತ್ತುವವು ನಾಡಿನ ತುಂಬೆಲ್ಲ. ಆಗ ನಾಡ ತಾಯಿಯ ಒಂದು ಕಣ್ಣಲ್ಲಿ ನೀರು, ಮತ್ತೊಂದು ಕಣ್ಣಲ್ಲಿ ನೆತ್ತರು.
ಏನಾದರೇನಂತೆ, ನನ್ನ ಕುಲದೀಕ್ಷೆ ಹೊಂದಿದ ನನ್ನ ಗೆಳೆಯ ರಾಧೇನಿಗಲ್ಲದೆ.
ನಿನ್ನ ಗೆಳೆಯ ರಾಧೆಯನಿಗೆ ನಿನ್ನಯ ಕುಲದ ದೀಕ್ಷೆ ಕೊಟ್ಟವನು ಬ್ರಾಹ್ಮಣ ಕುಲೋತ್ಪನ್ನನಾದ ಭಾರ್ಗವರಾಮ. ರಾಜ, ಕುಲ ಕುಲ ಎಂದು ತಮ್ಮ ತಮ್ಮೊಳಗೆ ಬಡಿದಾಡುತ್ತಾ ಭಾರತೀಯರು ಕಟ್ಟ ಕಡೆಗೆ ಸರ್ವನಾಶಕ್ಕಾಗಿ ತೆರೆದಿಟ್ಟು ಬಿಡುವರು ಭಾರತದ ಬಾಗಿಲವನ್ನು. ಇಂದು ನನ್ನ ಕೊರಳಲ್ಲಿ ದಾರವಿರುವಂತೆ ನಿಮ್ಮೆಲ್ಲರ ಕೊರಳಲ್ಲಿಯೂ ದಾರ. ದಾರದ ಬಗ್ಗೆ ಬೇರೆಯಾದರೂ ಹತ್ತಿ ಎಂಬುದೊಂದೇ ವಸ್ತು. ಇಂದು ಈ ದಾರವೇ ದೂರು ಮಾಡುತ್ತಿರುವುದು ನಮ್ಮೆಲ್ಲರನ್ನು ಸ್ನೇಹದ ವಜ್ರ ಮುಷ್ಟಿಯೊಳಗಿಂದ. ಆದ್ದರಿಂದ ಈ ಅಶ್ವತ್ಥಾಮನು ಯಾವ ಯಾವ ಬಗೆಯ ದಾರವನ್ನು ಮನ್ನಿಸುವುದು? ಮನುಷ್ಯತ್ವವೆಂಬುದೊಂದೇ ದಾರ. ಈ ಪ್ರಾಣಿ ಮನುಷ್ಯ ಕುಲದವನೆಂದು ಎತ್ತಿ ತೋರಿಸಲಿಕ್ಕೆ ಅಂತ ಅಭಂಗವಾದ ದಾರವನ್ನು ಧರಿಸುವರೆಗೂ ಭಾರತೀಯರು ನರಪೇತುಗಳು, ನಾಡ ತಾಯಿಯ ಮಾನ ರಕ್ಷಣೆಯು. ರಾಜ, ಇದೇ ತತ್ವ ತಾವರೆಯ ಗದ್ದಿಗೆಯ ಮೇಲೆ ಕುಳಿತುಕೊಳ್ಳಲು ಬರಲಿರುವನು ನವಯುಗದ ಕಾರಣ ಪುರುಷ.
ಸಾಮ್ರಾಟ ಪರಿವಿದಳ ಮಲ್ಲನ ಕಮಲ ವ್ಯಕ್ತಿಯ ಸ್ವರ ಕುಣಿವೆ ಕದನ ಕಾಳಿ ಕರಳಿ ಕವಿಯ ಕವಿತೆಗೆ.
ಕವಿಯೇ ಕಲ್ಕಿ ತಾನಾಗಿ ಕಟ್ಟುವನು ನವ ಭಾರತವನ್ನು. ಓ ರಾಜಾನೆ, ತರಿಮಿದಳು ಮಲ್ಲನು ತನ್ನ ಬುದ್ಧಿ ಪ್ರಭಾವದಲ್ಲಿ, ಏಕಾಗ್ರತೆ ಏಕಾಂತದಲ್ಲಿ ಬರೆದಿಟ್ಟ ಧನುರ್ವೇದದ ದೀಪ್ತಿಗೆ ಅಡು ಅಡುವಿನ ಹದಳು ತೆಕ್ಕೆಗೆ ಇಂದು ಭೂಲೋಕವೇ ಮೊರೆ ಹೊಕ್ಕಿರುವಾಗ ನಿನ್ನ ಪಾಡೆ.
ಓ ಆರ್ಯಪುತ್ರ, ಗುರುಪುತ್ರನ ಕದನ ಕಲೆಯ ಕೊಕ್ಕು ನಿಮ್ಮ ಹಗೆಗಳ ಹೊಟ್ಟೆಯೊಳು ಹೊಕ್ಕು ಕಿತ್ತುತ್ತಲವರ ಕರುಳುಗಳ ಕಟ್ಟುವವು ಕರುಣ ಮಾಲೆಯನ್ನು. ಆದ್ದರಿಂದ ಕಟ್ಟು ಸೇನಾಪತಿಯ ಪಟ್ಟ ಗುರುಪುತ್ರ ಅಶ್ವತ್ಥಾಮಾರ್ಯನಿಗೆ. ಕಟ್ಟ ಕಡೆಗೆ ಮಂಗಲವಾಗುವುದು ಸಮಸ್ತ ಭಾರತಕ್ಕೆ.
ಭಾನುಮತಿ, ನೀನು ಹಸ್ತಿನಾವತಿಯ ಸಾಮ್ರಾಜ್ಞಿಯಾದರೆ ದುರ್ಯೋಧನನ ಚರಣದಾಸಿ.
ಬರೀ ಚರಣದಾಸಿಯಲ್ಲ, ಸತಿಯು ಪತಿಯ ಮಸ್ತಕಕ್ಕೆ ಉಪದೇಶಿ. ನಾನಂತೂ ಕುರುಭೂಮಿಯ ರಾಣಿ.
ಎಲೆ ಕುರುಭೂಮಿ ರಾಣಿ, ಎಲೆ ಭಾನುಮತಿ, ಆಯ ಚರಣದಾಸಿ.
ತಡೆ ಸಾಮ್ರಾಟ, ನಾನೇ ಹೊರಟು ಹೋಗುವೆ. ಓ ಹಸ್ತಿನಾವತಿ, ಈ ಕುರುಕುಲಕ್ಕೆ ಈ ನೀಚ ಶಕುನಿ ಎಸಗಿದ ಅನ್ಯಾಯಕ್ಕೆ ನೀನೇ ಸತ್ಯ ಸಾಕ್ಷಿ. ನಾನಂತೂ ಕುರುಕುಲದ ಸತ್ಯ ಪಕ್ಷಪಾತಿ, ನಾನಂತೂ ಕುರುಕುಲದ ಸತ್ಯ ಪಕ್ಷಪಾತಿ.
ಯಾರಲ್ಲಿ ಸೇನಾಧಿ ಸೇನಾಧಿಪತಿಯ ವಸ್ತ್ರಾಲಂಕಾರಗಳನ್ನು ತೆಗೆದುಕೊಂಡು ಬನ್ನಿ.
ಅಪ್ಪಣೆ ಗುರುವೇ.
ಮಂಗಳಮಕ್ಕೆ ಮೂಜಗ ಮಲ್ಲನಿಗೆ ಮಂಗಳಮಕ್ಕೆ ಮೂಜಗ ಮಲ್ಲನಿಗೆ ಮಂಗಳ ಮೂಜಗ ಮಲ್ಲನಿಗೆ.
ಜಯವಾಗಲೇ, ಜಯವಾಗಲೇ, ಜಯವಾಗಲೇ.
ಇಂದಿನ ಸೇನಾಧಿಪತಿಯ ಪಟ್ಟ ಅಶ್ವತ್ಥ ಇಂದಿನ ಸೇನಾಧಿಪತಿಯ ಪಟ್ಟ ಕರ್ಣ ಮಹಾರಾಜನಿಗೆ. ಇನ್ನು ಅಶ್ವತ್ಥಾಮನು ಯುದ್ಧ ಭೂಮಿಯಿಂದ ಹೊರಬೀಳಲೇಬೇಕು.